ಎಲೆಕ್ಷನ್ ಆಗುವವರಿಗೆ ನನಗೆ ಯಾವುದೇ ರೀತಿಯ ಮತ ಇರಲಿಲ್ಲ ರೈತರ ಸಲುವಾಗಿ ಇನ್ನೂ ಎಷ್ಟು ಬೇಕಾದರೂ ನಾನು ವಿರೋಧ ಏನು ಇವ್ರು ಮಾಡ್ತಾ ಇದ್ದಾರೆ ಇವರು ನೀತಿ ಮಾಡ್ತಾ ಇದ್ದೋ ಅದ್ರ ಬಗ್ಗೆ ನಾನು ನಿರಂತರ ಹೋರಾಟ ಮಾಡ್ತೀನಿ ರೈತರ ವಿರುದ್ಧ ನನಗೆ ಇವರು ಕಟ್ಟಿದ್ರೆ ಏನಾಗೋದಿಲ್ಲ ನನಗೆ ರೈತರ ವಿರುದ್ಧ ನಾನು ಮಾಡಿದರೆ ಅದು ಅದೊಂದು ಅಪರಾಧ ರೈತರ ಹಿತ ಆಗಬೇಕಂತೆ ಇವತ್ತು ನಾವು ಈ ಎಲ್ಲ ಕೆಲಸಗಳನ್ನು ನಾವು ಮಾಡ್ತಾಯಿದ್ದೀವಿ ಅವರಿಗೆ ಸಹಿಸ್ಲಿಕ್ಕೆ ಇಲ್ಲ ಬಿ ಜೆ ಪಿ ಅವರಿಗೆ ಇವತ್ತು ಸಹಿಸ್ಲಿಕ್ಕೆ ಆಗ್ತಾಯಿಲ್ಲ ಯಾಕಂದರೆ ಅವ್ರಿಗೆ ಪಾರ್ಲಿಮೆಂಟ್ ಟಾರ್ಗೆಟ್ ಇದೆ ಪಾರ್ಲಿಮೆಂಟ್ನಲ್ಲಿ ಇವರೆಲ್ಲ ಇಪ್ಪತ್ತೆಂಟು ಗೆಲ್ತೀವಿ ಗೆಲ್ತೀವಿ ಅಂತ ತಿಳ್ಕೊತ ಹೊಂಟಾದ್ರೆ ಗೆಲ್ಲಿಲ್ಲಪ್ಪ ಅಂದರೆ ಇವ್ರನ್ನ ಕುರ್ಚಿ ಕೂಡ ತೆಗಿತ ಮೋದಿ ಅದೇ ಕಾರಣ ಹಂಡ್ರೆಡ್ ಪರ್ಸೆಂಟ್ ಬೇರೆ ಏನೂ ಇಲ್ಲ ನನಗೆ ರೈತರ ಬಗ್ಗೆ ಕಾಳಜಿ ಇರಲಿಲ್ಲ ಅಂದರೆ ಇವತ್ತು ಇಡೀ ಹಾವೇರಿ ಜಿಲ್ಲೆಯಲ್ಲಿ ಮಿಡ್ ಟರ್ಮ್ ಕ್ರಾಪ್ ಇನ್ಶೂರೆನ್ಸು ನೂರ ಇಪ್ಪತ್ತಾರು ಕೋಟಿ ಕೊಡ್ಸಿದ್ದೀನಿ ನಾನು ಯಾವ ಜಿಲ್ಲೆಯಲ್ಲಿ ಕೊಟ್ಟಿದ್ದಾರೆ ಹೇಳಿ ನಿಮ್ಮ ಬಿಜಾಪುರದಲ್ಲಿ ಕೊಟ್ಟಿದ್ದಾರ ರೈತರ ಬಗ್ಗೆ ಇದ್ದಲ್ಲೇ ಮಾಡ್ತಾ ಇದ್ದೀವಿ ಆ ಪ್ರಯತ್ನ ಮತ್ತು ರೈತರಿಗೊಂದು ಯೋಗ್ಯ ಬೆಲೆ ಸಿಗಬೇಕಂದ್ರೆ ಈಗ ಟಮಾಟಿಗೆ ಇನ್ನೂರು ರೂಪಾಯಿ ಬಂದರೆ ಇಡೀ ಇಡೀ ಟಮಾಟಿಗಳನ್ನೇ ಎಲ್ಲರೂ ಸರ್ಕಾರ ಕಿತ್ಕೊಂಡು ಉತ್ತರ ಪ್ರದೇಶದಲ್ಲಿ ಫ್ರೀ ಮಾಡಿಸಿದ್ರು ಕರ್ನಾಟಕದ ಇದೇ ಕೋಲಾರದ ರೈತರು ಉತ್ತರ ಪ್ರದೇಶಕ್ಕೆ ಹೋಯ್ದರೆ ಅದನ್ನು ಸೀಸ್ ಮಾಡಿ ಎಸೆನ್ಷಿಯಲ್ ಕಮಾಡಿಟಿ ಅಂತೇಳಿ ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ಕೊಟ್ಟರು ಇಲ್ಲಿ ಇನ್ನೂರು ರೂಪಾಯಿ ಖರೀದಿ ಮಾಡಿದರು ಅಲ್ಲಿ ಹೋಗಿ ಅಷ್ಟು ಕೊಟ್ಟು ಬಂದರು ಅವಾಗ ಏನು ಮಾಡಿದ್ರು ಇವರೆಲ್ಲರೂ ಮತ್ತು ಇವತ್ತು ಇವರೆಲ್ಲ ನಾನು ವಿನಂತಿ ಮಾಡ್ತೀನಿ ಎನ್ ಸಿ ಟಿ ರವಿ ಇರ್ಬೋದು ಅಶೋಕ್ ಇರ್ಬೋದು ಭಾಳ ಮಂದಿ ಯಾರ್ಯಾರು ರಿಯಾಕ್ಟ್ ಮಾಡಿದ್ದಾರೆ ನಿಮ್ಮಲ್ಲಿ ಅಷ್ಟು ರೈತರ ಬಗ್ಗೆ ಕಾಳಜಿ ಇತ್ತಂದರೆ ಶುಗರ್ ಎಕ್ಸ್ಪೋರ್ಟ್ ಬ್ಯಾನ್ ಮಾಡಿದ್ದೀರಿ ರೈಸ್ ಎಕ್ಸ್ಪೋರ್ಟ್ ಮಾಡಿದ್ದು ಬ್ಯಾನ್ ಮಾಡ್ತಿದ್ದೀರಿ ಉಳ್ಳಾಗಡ್ಡಿ ಎಕ್ಸ್ಪೋರ್ಟ್ ಆಗೋದನ್ನು ಯಾಕೆ ನಿಲ್ಸಿದ್ದೀರಿ ಇವೆಲ್ಲ ನಿಮ್ಮ ನೀತಿಯಿಂದ ಇವತ್ತು ರೈತರು ಶೋಷಣೆ ಆಗ್ತಾಯಿದೆ ಇದು ತಪ್ಪಿದೆ ಮತ್ತು ರೈತರ ಸಾಲ ಮನ್ನಾ ಮಾಡಬೇಕು ಮೇಲೆ ಮೇಲೆ ಅಂದರೆ ಸರ್ಕಾರ ಬಳಿ ನಿರಂತರ ದುಡ್ಡು ಇರ್ತದ ರೈತರ ಸಾಲ ಮನ್ನಾ ಮಾಡಂತ ಯಡಿಯೂರಪ್ಪನವರೇ ಅಂದಾಗ ಏನಂದ್ರೆ ಅದನ್ನು ಗೊತ್ತದಲ್ಲ ಜನರಿಗೆ